ಮಹಾನಗರ ಪಾಲಿಕೆ ಇವತ್ತಿನ ದಿವಸ ಏನು ನರೇಂದ್ರ ಮೋದಿ ಅವರ ಒಂದು ಆಸೆ ಇದೆ, ಇಡೀ ಭಾರತ ಸ್ವಚ್ಛ ಭಾರತ ಇರ್ಬೇಕಂತೇಳಿ. ಅದ್ರ ಇವತ್ತಿನ ದಿವಸ ಕಲಬುರಗಿ ಮಹಾನಗರದ ಏನು ಪಾಲಿಕೆಯಲ್ಲಿ ಒಂದು ರೀತಿಯ ಅಕ್ರಮ ನಡೀತಾ ಇದೆ. ಎಷ್ಟೋ ಕೋಟಿ ರೂಪಾಯಿ ಇವತ್ತಿನ ದಿವಸ ಹಣ ಬಿಡುಗಡೆ, ಸ್ವಚ್ಛತೆಗೋಸ್ಕರ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತಿನ ದಿವಸ ಕಲಬುರಗಿಯಲ್ಲಿ ಏನು ಚಿಕನ್ ಮಟನ್ ಏನು ಕಡಿಯುವಂತ ಚಿಕನ್ ವೇಸ್ಟ್ ದುಕಾನ್ದವ್ರು ಅದಾರ, ಇವತ್ತಿನ ದಿವಸ ಕಡ್ದಂತ ಚಿಕನ್ ಮಟನ್ ವೇಸ್ಟ್ ಏನ್ ಮಾಡ್ತಾರ, ಎಲ್ಲಂದ್ರಲ್ಲಿ ಬಿಸಾಕ್ಲತ್ತಾರ. ಎಕ್ಸಾಂಪಲ್ ಆಗಿ ಇವತ್ತಿನ ದಿವಸ ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ನಾವು ಫೋಟೋಗಳನ್ನ ಮುಖಾಂತರ ಇವತ್ತಿನ ದಿವಸ ಮಹಾನಗರ ಪಾಲಿಕೆ ಆಯುಕ್ತ ತೋರ್ಸಕ್ ಬಂದೀವಿ. ಈ ತರ ಚಿಕನ್ ಮಟನ್ ಅದು ಸ್ಪೆಷಲ್ ಆಗಿ ಹಿಂದೂಗಳಿಗೆ ಸಂಬಂಧಪಟ್ಟ ಏರಿಯಾದಲ್ಲಿ ಬೇಕಾದ ತಂದು ಬಿಸಾಕ್ಲತ್ತಾರ. ಅದು ಇವತ್ತಿನ ದಿವಸ ಅಲ್ಲಿ ನಾಯಿಗಳು ಏನು ಅದನ್ನ ತಿಂದು ಏನು ಹೋಗೋ ಬರುವಂತ ರೋಡಿನ ಮೇಲೆ ಬರುವಂತ ಸಾರ್ವಜನಿಕರನ್ನ ಕಚ್ಚಗತ್ತಾವ. ಯಾಕಂದ್ರೆ ರಕ್ತ ರುಚಿ ಆತ್, ನಾಯಿಗೆ ರಕ್ತ ರುಚಿ ಆದ ಬಳಿಕ ಬಿಡೋದಿಲ್ಲ. ಹಾಗೆ ಏನು ಸಣ್ಣ ಸಣ್ಣ ಮಕ್ಕಳು ಶಾಲೆ ಹೋಗ್ತಾ ಇದ್ದಾರೆ, ಅಂತ ಮಕ್ಕಳ ಮೇಲೆ ಕೂಡ ಸಾಕಷ್ಟು ಬಾರಿ ದಾಳಿ ಆಗ್ಯದ ನಾಯಿಗಳದು. ಆದ್ರೂ ಕೂಡ ಇವತ್ತಿನ ದಿವಸ ಮಹಾನಗರ ಪಾಲಿಕೆ ಕಣ್ಮುಚ್ಚು ಕೂತದ. ಹೀಗಾಗಿ ಸುಮಾರು ನಾವು ಒಂದು ಈಗ ಒಂದು ಹದಿನೈದು ದಿವಸ ಮೊದಲು ಕೂಡ ನಾವು ಏನು ಈ ಚಿಕನ್ ಮಟನ್ ಒಯ್ಯುವಂತ ವಾಹನಗಳವ ಅವು ಕೂಡ ಹ್ಯಾಂಗ್ ಬೇಕಾದಂಗೆ ಒಕ್ಕಡ್ಕೊತಾರ. ಮೊನ್ನೆ ಇದೇ ತರ ಒಂದು ನಾಲ್ಕು ಗಾಡಿ ನಾವು ಹಿಡಿದಿದ್ದು ಚಿಕನ್ ಮಟನ್ ಒಯ್ಯುವಂತ ಗಾಡಿ. ಆ ಗಾಡಿ ಹಿಡಿದ್ರೆ ಆ ಗಾಡಿಗೆ ಮಹಾನಗರ ಪಾಲಿಕೆ ಏನು ಸಂಬಂಧ ಇಲ್ಲ. ಇನ್ಲೀಗಲ್ ಆಗಿ ಚಿಕನ್ ಮಟನ್ ವೇಸ್ಟೇಜ್ ಒಯ್ಯೋದು ಎಲ್ಲಂದ್ರಲ್ಲಿ ಬಿಸಾಕೋದು ಮಾಡ್ಲತ್ತಾರ. ಇವತ್ತಿನ ದಿವಸ ಟೆಂಡರ್ ಏನ್ ಮಹಾನಗರ ಪಾಲಿಕೆ ಟೆಂಡರ್ ಆಗ್ಯದ, ಚಿಕನ್ ವೇಸ್ಟೇಜ್ ಒಯ್ಯುವಂತ ಟೆಂಡರ್ ಲಕ್ಷಾಂತರ ರೂಪಾಯಿ ಕೊಟ್ಟು ಟೆಂಡರ್ ತೊಗೊಂಡ್ರ. ಆ ಟೆಂಡರ್ ಕೊಟ್ ಟೆಂಡರ್ ತೊಗೊಂಡ್ರೆ ನಾವು ಕೇಳ್ತೀವಿ, ಸರ್ ಇದು ನಿಮ್ಮ ಗಾಡಿಗಳು ಯಾವ ಇಲ್ಲ ಸರ್, ನಮ್ಮ ನಮ್ಮ ಗಾಡಿ ಯಾವ ಹೋಗಲ್ಲಾಗ್ಯಾವ, ಯಾರು ಇಲ್ಲ ಹತ್ರ ಗೊತ್ತಿಲ್ಲ ಅಂತ ಅವರು ಹಾರೈಕೆ ಉತ್ತರ ಕೊಡ್ಲತ್ತಾರ. ಅದಕ್ಕೆ ಇವತ್ತಿನ ದಿವಸ ಮಹಾನಗರ ಪಾಲಿಕೆ ಆಯುಕ್ತರು ನಮಗೊಂದು ಇವತ್ತಿನ ದಿವಸ ತಾವು ಅವ್ರು ಬಂದು ಈ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಪಡ್ಕೋಬೇಕು. ಸುಮಾರು ನಾವು ನಾಲ್ಕು ಗಾಡಿ ಸಿ ಇನ್ಲೀಗಲ್ ಆಗಿ ಚಿಕನ್ ಮಟನ್ ವೇಸ್ಟ್ ವೇಸ್ಟೇಜ್ ಒಯ್ಯುವಂತ ನಾಲ್ಕು ಗಾಡಿಗಳನ್ನ ಸೀಸ್ ಮಾಡಿಕೊಟ್ಟಿದ್ದೀವಿ ನಮ್ಮ ಸಂಘಟನೆ ವತಿಯಿಂದ. ಆದ್ರೆ ಮರುದಿವಸ ಅವರು ಇಪ್ಪತ್ತೈದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಹಾಕಿ ಮತ್ತೆ ಗಾಡಿ ಬಿಡ್ಲತ್ತಾರ. ಹೀಗಾಗಿ ನಗರದಲ್ಲಿ ತುಂಬಾ ಇದೊಂದು ಇದು ಏನು ಚಿಕನ್ ಮಟನ್ ವೇಸ್ಟೇಜ್ ಎಲ್ಲಿ ಬೇಕಾದ್ರೆ ಬಿಸಾಕ್ಲತ್ತಾರ. ಇದರಿಂದ ಈಗ ಮಳೆಗಾಲ ಶುರು ಆಗ್ತದ, ರೋಗ ರುಜಿನಗಳಿಗೆ ಒಂದು ಕಾರಣ ಆಗ್ತದ. ಅದಕ್ಕೆ ಮಹಾನಗರ ಪಾಲಿಕೆ ಆಯುಕ್ತರು ಇದ್ರ ಬಗ್ಗೆ ಏನು ಏನು ಚಿಕನ್ ಮಟನ್ ವೇಸ್ಟೇಜ್ ಏನು ಕಟ್ ಮಾಡುವಂತ ಅಂಗಡಿಯವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಹಾಗೆ ಆ ಚಿಕನ್ ಮಟನ್ ವೇಸ್ಟೇಜ್ ಒಯ್ಯುವಂತವ ಏನು ಗಾಡಿಗಳು ಅದಾವ, ಆ ಗಾಡಿ ಮಾಲೀಕರು ಮತ್ತು ಡ್ರೈವರ್ ಡ್ರೈವರ್ಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ಇವತ್ತು ಆಗ್ರಹಿಸ್ತಾ ಇದ್ವಿ ನಾವು.